ನಮ್ಮ heart ಸ್ಟ್ರಾಂಗ್ ಇರಬೇಕಂದ್ರೆ ಫ್ಯಾನ್ಸಿ ಮೆಡಿಸಿನ್ಸ್ ಬೇಕಿಲ್ಲ. Just eat these fruits daily. Welcome to day one of thirty day Kannada health tip series. ನಮ್ಮ ಹಾರ್ಟ್ಗೆ ಯಾವ fruits ಬೆಸ್ಟ್? ನಮ್ಮ heart ದಿನವೂ non-stop ವರ್ಕ್ ಮಾಡ್ತಾ ಇರುತ್ತೆ, ಹಗಲು ರಾತ್ರಿ. ಸೊ ಅದಕ್ಕೆ ನಾವು ಸರಿಯಾದ ನ್ಯೂಟ್ರಿಯೆಂಟ್ಸ್ ಅಂದರೆ ಪೋಷಕಾಂಶಗಳಿಂದ ಸಪೋರ್ಟ್ ಮಾಡಬೇಕು. ಹಾಗಾದರೆ ಯಾವ fruits ಬೆಸ್ಟ್? ಮೊದಲನೇದಾಗಿ apple. An apple a day keeps the doctor away ಅನ್ನೋದು that's true. ಮತ್ತು ಬೆರಿ ಹಣ್ಣುಗಳು ಯಾವ್ಯಾವಂದರೆ ಸ್ಟ್ರಾಬೆರೀಸ್, ರಾಸ್ಬೆರೀಸ್, ಇದೆಲ್ಲ ಕೂಡ ಆ್ಯಂಟಿ ಆಕ್ಸಿಡೆಂಟ್ಸ್ ರಿಚ್ ಇರೋದ್ರಿಂದ ಹೃದಯವನ್ನು ಹಾನಿಯಿಂದ ರಕ್ಷಿಸುತ್ತೆ. ಮತ್ತು ದಾಳಿಂಬೆ ಹಣ್ಣು, ಇದು ಹಾರ್ಟ್ಗೆ ಬ್ಲಡ್ ಫ್ಲೋನ ಇಂಪ್ರೂವ್ ಮಾಡುತ್ತೆ. ಬಾಳೆಹಣ್ಣು ಬಾಳೆಹಣ್ಣು ಪೊಟ್ಯಾಷಿಯಂ ರಿಚ್ ಇರೋದ್ರಿಂದ ಇದು ಬ್ಲಡ್ ಪ್ರೆಷರ್ನ ಕಂಟ್ರೋಲ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಫ್ರೂಟ್ಸಲ್ಲಿ ಫೈಬರ್, ಪೊಟ್ಯಾಷಿಯಂ, ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆಲ್ಲ ಇರೋದ್ರಿಂದ ಇದು ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ ಮತ್ತು ಆರ್ಟ್ರೀಸ್ನ ಕ್ಲೀನಾಗಿಡೋಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಸೊ ಅದಕ್ಕೋಸ್ಕರ ನೀವು ಒಂದು ಅಥವಾ ಎರಡು ಹಣ್ಣುಗಳನ್ನು ದಿನ ಇನ್ಕ್ಲೂಡ್ ಮಾಡಿ, not juice, a real fruit. So ಬೆಳಗ್ಗೆ ಅಥವಾ ಸ್ನ್ಯಾಕ್ಸ್ ಟೈಮಲ್ಲಿ ಟ್ರೈ ಮಾಡಿ ನೋಡಿ. ಮತ್ತೆ ಸಿಗೋಣ ಡೇ ಟು ಟಿಪ್ಪೊಂದಿಗೆ. Till then, stay healthy.